Hi, welcome back to Soft Mana YouTube channel. ಇದು ನೋಡಿ, ನೆಲನೆಲ್ಲಿ ಅಂತ ಹೇಳಿ ಕರೀತಾರೆ. ಇದು ಬಂದು 50ರಿಂದ 70 ಸೆಂಟಿಮೀಟರ್ ಅಷ್ಟು ಎತ್ತರ ಬೆಳೆಯುತ್ತೆ. ಇದು ಜಾಸ್ತಿ ದಕ್ಷಿಣ ಭಾರತದಲ್ಲಿ ಕಂಡುಬರುವಂಥ ಸಸ್ಯ. ಇದನ್ನು ಭೂನೆಲ್ಲಿ, ನೆಲನೆಲ್ಲಿ, ಕಿರುನೆಲ್ಲಿ ಅಂತ ಕೂಡ ಕರೀತಾರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯ ಔಷಧ. ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಲಿವರ್ ಸಂಬಂಧಿಸಿದಂತೆ ಮುಖ್ಯವಾಗಿ ಜಾಂಡೀಸ್ಗೆ ಇದು ರಾಮಬಾಣ. ನಮ್ಮೂರಲ್ಲಿ ಒಬ್ಬರು ನಾಟಿ ಔಷಧಿ ಕೊಡ್ತಿದ್ರು ಜಾಂಡೀಸ್ಗೆ. ಆ ಜಾಂಡೀಸ್ ಸೊಪ್ಪು ಅಂತ ಹೇಳಿ ಇದನ್ನು ನಾವು ಕರಿತೀವಿ. ಇದನ್ನು ಮತ್ತು ಕುಪ್ಪೆ ಸೊಪ್ಪನ್ನು ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆಯಲ್ಲಿ 5 ದಿನ ಕೊಡ್ತಿದ್ರು ಮತ್ತು ಊಟ ಪಥ್ಯ ಹೇಳ್ತಾಯಿದ್ರು. ಸೊ ಇದು ತುಂಬ ಒಳ್ಳೆಯದು ಜಾಂಡೀಸ್ಗೆ. ಮುಖ್ಯವಾಗಿ ಇದು ಲಿವರ್ ಮೇಲೆ ಗಾಯ ಅಥವಾ ಹುಣ್ಣುಗಳಾಗಿದ್ದರೂ ಕೂಡ ಇದನ್ನು ಮೆಡಿಸನ್ ಆಗಿ ಯೂಸ್ ಮಾಡ್ತಾರೆ. ಹೆಪಟೈಟಿಸ್ ಬಿ ಮತ್ತು ಸಿಗೆ ಮತ್ತು ಅಲ್ಸರು, ಗ್ಯಾಸ್ಟ್ರಿಕ್ಕು, ಜೀರ್ಣಶಕ್ತಿ ಅಭಿವೃದ್ಧಿಗೆ, ಅಲರ್ಜಿಗೆ ಇದನ್ನು ಔಷಧಿಯಾಗಿ ಬಳಸ್ತಿದ್ರು. ಹಾಗೆ ಇದಕ್ಕೆ ತುಂಬ ಹಳೆಯ ಇತಿಹಾಸ ಇದೆ ಅಂತಲೇ ಹೇಳ್ಬೋದು. ಯುನಾನಿ ಔಷಧಿ ಪದ್ಧತಿನಲ್ಲಿ ಉಳ್ಕಡ್ಡಿ, ಗಾಯ ಮತ್ತು ಮೊಡವೆಗಳಿಗೆ ಇದರ ರಸ ಬಳಸಿ ಔಷಧಿಯಾಗಿ ಬಳಸ್ಕೊತಾಯಿದ್ರು. ಪಿತ್ತ, ಕೆಮ್ಮು, ಕಫ ಔಷಧಿಯಾಗೂ ಕೂಡ ಇದನ್ನು ಬಳಸ್ತಾರೆ. ಬಾಯಿ ಹುಣ್ಣಿಗೆ ಈ ಸೊಪ್ಪನ್ನು ನೀವು ಕಿತ್ತು ಎಲ್ಲಿ ಹುಣ್ಣಿದೆಯೋ ಆ ಜಾಗದಲ್ಲಿ ಒತ್ತರಿಸ್ಕೊಳ್ಳೋದ್ರಿಂದ ಕೂಡ ಈ ಬಾಯಿ ಹುಣ್ಣು ಕೂಡ ಕಡಿಮೆ ಆಗುತ್ತೆ. ಬಟ್ ಇದ್ರ ಸೈಡ್ ಎಫೆಕ್ಟ್ ಕೂಡ ಇದೆ. ಇದನ್ನು ಜಾಸ್ತಿ ಅತಿಯಾಗಿ ಬಳಸಬಾರ್ದು. ಇದನ್ನು ಅತಿಯಾಗಿ ಬಳಸೋದ್ರಿಂದ ಲೋ BP ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಅತಿಯಾಗಿ ಯಾವುದೇ ಕಾರಣಕ್ಕೂ ಇದನ್ನು ಬಳಸಬೇಡಿ. ಯಾವ ಸೊಪ್ಪಿನ ಸಾರುಗಳು ಮಾಡುವಾಗ, ಮೊಸಪ್ಪು ಮತ್ತು ಉಪ್ಸಾರು ಈ ಥರ ಮಾಡುವಂಥ ಸಂದರ್ಭದಲ್ಲಿ ಇದ್ರ ಸೊಪ್ಪನ್ನು ಬಳಕೆ ಮಾಡಿ. ಅಥವಾ ಖಾಲಿ ಹೊಟ್ಟೆಯಲ್ಲಿ ನೀವು ಇದನ್ನು ಒಣಗಿಸಿ ಪುಡಿ ಮಾಡಿ ಕುಡೀರಿ. ತಿಂಗಳಿಗೆ ಒಂದು 5 ದಿನ ಬಳಸ್ಕೊಳ್ಳೋದ್ರಿಂದ ಇದು ಒಳ್ಳೆ ಬೆನಿಫಿಟ್ ಇದೆ. ಬಟ್ ರೆಗ್ಯುಲರಾಗಿ ಬಳಸೋದ್ರಿಂದ BP low ಆಗೋ ಚಾನ್ಸಸ್ ಇರುತ್ತೆ. ಸೊ ಹೈ BP ಇರೋರು, BP ಕಡಿಮೆ ಮಾಡ್ಕೋಬೇಕು ಅನ್ನೋರು ಕೂಡ ಇದನ್ನು ಬಳಕೆ ಮಾಡ್ಬೋದು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.